ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಇವತ್ತಿನ Kisan Vani ಕಾರ್ಯಕ್ರಮಕ್ಕೆ ತಕ್ಕಂಥ ನಮ್ಮೆಲ್ಲ ರೈತ ಬಾಂಧವರಿಗೆ ಶರಣ ಶರಣಾರ್ಥಿಗಳು. ಬನ್ನಿ ರೈತ ಬಾಂಧವರೇ, ಇವತ್ತಿನ Kisan Vani ಕಾರ್ಯಕ್ರಮದಲ್ಲಿ ಮೊದಲಿಗೆ ತಾಲೂಕಿನ ಮಾಲ್ದೊಡ್ಡಿ ಗ್ರಾಮದ ರೈತರಾದ ರಾಮಾಂಜನೇಯವರ ಕೃಷಿ ಅನುಭವಗಳನ್ನು ಕೇಳಲಿದ್ರಿ. ನಂತರ ರಸಮೇವು ತಯಾರಿಸುವ ವಿಧಾನ ಮತ್ತು ಮಹತ್ವ ಮಾಹಿತಿ ಹಾಗೂ ಹವಾಮಾನ ವರದಿ, ಪೇಟೆ ಧಾರಣೆಯನ್ನು ಕೇಳಲಿದ್ರಿ. ಮೊದಲಿಗೆ ಇದೊಂದು ವಾಣಿಜ್ಯ ಪ್ರಕಟಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ವಾಣಿಜ್ಯ ಪ್ರಕಟಣೆ ಕೇಳಿದ್ರಿ. ರೈತ ಬಾಂಧವರೇ, ಬನ್ನಿ ಈಗ ಮೊದಲಿಗೆ ಕೇಳೋಣ ರಾಯಚೂರು ತಾಲೂಕಿನ ಮಾಲ್ದೊಡ್ಡಿ ಗ್ರಾಮದ ರೈತರಾದಂಥ ರಾಮಾಂಜನೇಯ ಅವರ ಕೃಷಿ ಅನುಭವಗಳನ್ನು ಕೇಳಿ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ನಮ್ಮ ರೈತರು ಮಾಲದೊಡ್ಡಿ ಗ್ರಾಮದ ರಾಮಾಂಜನೇಯವರು. ಇವರು ಸುಮಾರು ವರ್ಷಗಳಿಂದ ಕೃಷಿಯನ್ನ ಮಾಡ್ತಾ ಇದ್ದಾರೆ, ಸುಶಿಕ್ಷಿತರು. ಇವರ ಕೃಷಿ ಅನುಭವಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ ರಾಮಾಂಜನೇಯವರಿಂದ. ರಾಮಾಂಜನೇಯವರೇ, ನಿಮಗೆ ಈಗ ನಿಮ್ದು ವಯಸ್ಸೆಷ್ಟು, ನಿಮ್ದು ಶಿಕ್ಷಣ ಎಲ್ಲವರೆಗೆ ಆಗಿದೆ, ಓದು?
ಸರ್ ನಮಸ್ಕಾರ ಸರ್, ನನ್ನ ಹೆಸರು ರಾಮಾಂಜನೇಯ. ನಂದು SLC ಆಗಿದೆ. ನಾನು ಒಂದು 30 ವರ್ಷದಿಂದ ವ್ಯವಸಾಯ ಮಾಡ್ತಿದ್ದೀನಿ ಈಗ.
SSLC ಆದ್ಮೇಲೆ ಯಾಕೆ ಮುಂದೆ ಶಿಕ್ಷಣಕ್ಕೆ ತಾವು ಹೋಗ್ಲಿಲ್ಲ?
ಹಲವಾರು ಕಾರಣಗಳು. ನಮ್ಮಲ್ಲಿ ನಮ್ಮ ಊರು ಭಾಳ ಹಿಂದುಳಿದ ಊರು, ಬೌಂಡ್ರಿಗಿದೆ, ಸ್ಕೂಲ್ ಭಾಳ ದೂರ ಇದೆ.
ಹೌದು.
ಹಂಗಾಗಿ ಹೋಗ್ಲಿಕ್ಕೆ ಅನುಕೂಲ ಆಗಲ್ಲ ಸಲುವಾಗಿ ಕೆಲಸ ಮಾಡಕ್ಕೆ.
ನಿಮ್ಮ ತಂದೆಯವರು ಕೆಲಸನೂ ಕೂಡ ಒಕ್ಕಲ್ತನ, ಅವರು ಕೂಡ ಕೃಷಿಯಲ್ಲಿದ್ರ?
ಒಕ್ಕಲ್ತನ ಸರ್, ಅವರು ಒಕ್ಕಲ್ತನ.
ನೋಡ್ರಿ, ಒಕ್ಕಲ್ತನ ನಿಮ್ಮ ತಂದೆಯ ಕೈ ಮೇಲೆ ಹೇಗಿತ್ತು? ತಾವು 30 ವರ್ಷಗಳಿಂದ ಒಕ್ಕಲ್ತನ ಮಾಡಕತ್ತೀರಿ. ನಿಮ್ಮ ಕೈ ಮೇಲೆ ಒಕ್ಕಲ್ತನ ಬಂದ್ಮೇಲೆ ಏನಾದರೂ ಸುಧಾರಣೆ ಏನಾರ ಆತ?
ಸುಧಾರಣೆ ಅಂದರೆ ನಮ್ಮ ಅಪ್ಪ ಅವ್ರು ಮಾಡುವಾಗ ಹತ್ತಿ ಬೆಳಿತಿದ್ದಿಲ್ಲ ನಮ್ಮಲ್ಲಿ.
ಹ್ಮ್ ಹ್ಮ್
ನೆಲ್ಲು ಬೆಳಿತಿದ್ವಿ, ಶೇಂಗಾ ಬೆಳಿತಿದ್ವಿ ಎರಡೇ.
ಹೌದು
ಈಗ ಹತ್ತಿ ಬೆಳಿತಿದ್ವಿ, 10 ವರ್ಷಗಳ ಕಡೆ ಸೂರ್ಯಕಾಂತಿ ಬೆಳಿತಿದ್ವಿ, ಅದು ಹೋಗ್ಯದ ಈಗ.
ಹೌದು. ಹ್ಮ್
ಈಗ ಹತ್ತಿ ಫಸ್ಟ್ ಮೇನು, ಸೆಕೆಂಡ್ ಶೇಂಗಾ, ಇನ್ನು ನೆಲ್ಲು, ಇವು ಮೂರು ಪ್ರಾಮುಖ್ಯವಾದ ಬೆಳೆಗಳು ಸರ್ ನಮ್ಮಲ್ಲಿ.
ಹ್ಮ್ ರಾಮಾಂಜಲಿ ಅವರೇ, ಈಗ ತಮ್ಮದು ಎಷ್ಟು ಎಕರೆ ಭೂಮಿ?
ನಮ್ಮದು 10 ಎಕರೆ ಸರ್.
ನಿಮ್ಮ ತಂದೆಯ ಕೈ ಮೇಲೆ ಅಷ್ಟೇ ಇತ್ತ ಏನೋ ನೀವು ಏನಾದ್ರು ಹೆಚ್ಚು ಮಾಡ್ಕೊಂಡ್ರ, ಏನಾದರೂ ಖರೀದಿ ಮಾಡಿದ್ದು?
ಇಲ್ಲ, ಮಾಡಿಲ್ಲ ಸರ್. ನಮ್ಮ ತಂದೆಯಲ್ಲಿ ಹೆಸರಲ್ಲಿ 30 ಎಕರೆ ಇತ್ತು. ನಾವು ಮೂವರು ಅಣ್ಣ ತಮ್ಮಂದಿರು, ತಲಾ 10 ಎಕರೆ ಭಾಗ ಬಂದದ ಸರ್ ನಮ್ಮದು.
ಹ್ಮ್ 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 ಈಗ ತಮ್ಮ ತಂದೆಯವರು ಹತ್ತಿ ಬೆಳಿತಿದ್ದಿಲ್ಲ ಅವಾಗ, ಸಾಂಪ್ರದಾಯಿಕ ಬೆಳೆ ಈಗ ಸೂರ್ಯಕಾಂತಿ ಬೆಳಿತಿದ್ರು, ಜೊತೆಗೆ ಶೇಂಗಾ ಬೆಳಿತಿದ್ರು.
ಹೌದು ಹೌದು ಹೌದು.
ನೀವು ಹತ್ತಿ ಯಾಕೆ ಬಂದ್ರಿ? ಹತ್ತಿ ಸರಳ ಬೆಳೆನ ಹೇಗೆ?
ಹತ್ತಿ ಅವಾಗ ಬೀಟಿ ಬಂದಿದ್ದಿಲ್ಲ ಸರ್, ಅದು ಹುಳ ಜಾಸ್ತಿ ಆದ ಸಲುವಾಗಿ ಅವಾಗ ನಮ್ಮಲ್ಲಿ ಹತ್ತಿ ಬೆಳೆಯಂಗಿಲ್ಲ ಅಂತೇಳಿ ಹತ್ತಿ ಇಡ್ತಿದ್ದಿಲ್ಲ.
ಹ್ಮ್ ಹ್ಮ್
ಈಗ ಬೀಟಿ ಬಂದ ಸಲುವಾಗಿ ಹುಳ ನಿವಾರಣೆ ಆಗಿದ ಸಲುವಾಗಿ ಈಗೆಲ್ಲ ಹತ್ತಿ ಮೇಲೆ ಐತೆ. ಆದ್ರೆ
ಅವಾಗೆಲ್ಲ ದೇಶಿ ತಳಿ ಹತ್ತಿದ್ದು.
ಹಾಂ, ದೇಶ ತಳಿ ಹತ್ತಿದ್ದು.
ಹ್ಮ್
ಹಂಗಾಗಿ ನಮ್ಮ ಭೂಮಿಗೆ ಅನುಗುಣವಾಗಿ ಇದ್ದಿಲ್ಲ ಅವಾಗ ಹತ್ತಿ.
ಹ್ಮ್
ನಮ್ಮ ಕೆಂಪು ಭೂಮಿ ಇತ್ತು, ನಮ್ಮ ಭೂಮಿಗೆ ಹತ್ತಿ ಬರ್ತಿದ್ದಿಲ್ಲ ಅವಾಗ.
ಹ್ಮ್ ಹ್ಮ್ ಹ್ಮ್
ಇವಾಗ ಎಲ್ಲ ಹೈಬ್ರಿಡ್ ಸೀಡಿದ ಸಲುವಾಗಿ ಹತ್ತಿ ಬರಕತ್ತದ ಸರ್.
ನೋಡ್ರಿ, 10 ಎಕರೆ ಭೂಮಿ ಒಳಗ ಯಾವ್ಯಾವ ಬೆಳೆ ಹಾಕ್ತೀರಿ? ಏನು ಪೂರ ಹತ್ತಿ ಹಾಕ್ತೀರಾ ಅಥವಾ ಹೆಂಗ್ರಿ ನಿಮ್ದು ಭೂಮಿ? ಯಾವ್ಯಾವ ಬೆಳೆಗಳ ತಮ್ಮ ಹೊಲದಲ್ಲಿ ಈಗ ಇದಾವ?
ನಾನು 2.5 ಎಕರೆ ಶೇಂಗಾ ಹಾಕಿನಿ ಸರ್ ಈ ವರ್ಷ.
ಹ್ಮ್
3 ಎಕರೆ ಮೋಸಂಬಿ ಬಿಟ್ಟು ನಾನು ಮೋಸಂಬದಲ್ಲೇ ಶೇಂಗಾ ಹಚ್ಚೀನಿ.
ಹ್ಮ್ ಹೌದು.
ಮೋಸಂಬಿ ತೋಟ ಇದೆ ನಂದು, 3 ವರ್ಷ ಇದೆ. ಇನ್ನೂ ಒಂದು ವರ್ಷ 2 ವರ್ಷ ಆದರೆ ಬೆಳೆ ಬರ್ತದೆ. ಅದರಲ್ಲೇ ಶೇಂಗಾ ಹಾಕೀನಿ. 2 ಎಕರೆ ನೆಲ್ಲು ಹಾಕ್ತೀನಿ ಸರ್.
ಹ್ಮ್ ಹ್ಮ್
ಬೋರ್ ಇದೆ ನಮ್ಮ, 2 ಬೋರ್ ಇದ್ದಾವೆ. ಇನ್ನು ಈಗ ಆಲ್ರೆಡಿ ನಾ 3 ಎಕರೆ ಇದು ಹತ್ತಿ ಇಟ್ಟೀನಿ ಸರ್.
ಹ್ಮ್ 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 ಅಂದ್ರೆ ಹತ್ತಿ, ಶೇಂಗಾ, ನಾಟು ಮತ್ತೆ ಜೊತೆಗೆ ಅಂತರ್ ಬೇಸಾಯ. ಮೊದಲು ಮೋಸಂಬಿ ಹಾಕಿ ನಡಬರ್ಕ ನೀವು ಶೇಂಗಾ ಹಾಕಿರಿ.
ಶೇಂಗಾ ಹಾಕೀವಿ, 1 ಎಕರೆ ತೊಗರಿ ಇಟ್ಟೀನಿ ಸರ್.
ಹ್ಮ್ ತೊಗರಿ ಇಟ್ಟಿರಿ.
ತೊಗರಿ.
ಎಲ್ಲ ಬೆಳೆಗಳನ್ನ ಹಾಕಿರಿ.
ಹಾಂ ಸರ್.
ಈಗ ಮೋಸಂಬಿ, ಯಾಕಂತಂದ್ರೆ ನಿಮ್ಮ ಭಾಗದಲ್ಲಿ ಮೋಸಂಬಿ ಮತ್ತೆ ಮಾವು ಚಲೋ ಬರ್ತದ.
ಹೌದು ಸರ್.
ಯಾವ ತಳಿಯನ್ನ ಹಾಕೊಂಡ್ರಿ? ಈಗ ಸಸಿಗಳಲ್ಲಿ ತಂಬಂದ್ರಿ, ಎಷ್ಟು ಅಂತರ ಕೊಟ್ಟು ಹಾಕಿದ್ರಿ ಮೋಸಂಬಿ?
ನಮ್ಮದು ಇಲ್ಲಿ ಆಂಧ್ರದಲ್ಲಿ ಹೋಗಿ ಪ್ರೈವೇಟ್ ತಂದೀವಿ ಸರ್.
ಹ್ಮ್ ಹ್ಮ್ ಅಂದ್ರೆ
ಕೃಷ್ಣಾರೆಡ್ಡಿ ನರ್ಸರಿ ಸರ್ ಅದು, ಅಲ್ಲಿ ತಂದೀವಿ.
ಹ್ಮ್ ಹಾ, ಒಂದು ಸಸಿ ಹೆಂಗ್ ರೇಟ್ ಬಿದ್ದು ನಿಮ್ಗ?
ಒಂದು ಸಿಸಿ 150 ರೂಪಾಯಿ ಸರ್.
150 ರೂಪಾಯಿ ಆ ಒಂದು ಜಾಗದಿಂದ ನಮಗ ಇಲ್ಲಿ ರಾಯಚೂರಿಗೆ ಬರಕ.
ನಾವು ಮತ್ತೆ ಚಾರ್ಜ್ ಸಪ್ರೇಟ್ ಸರ್ ನಮ್ಮದು.
ಹ್ಮ್
ಆಟೋ ತೊಗೊಂಡೋಗಿದ್ವಿ. ಮಾಲ್ಟ ವೇರಿಟ್ ಸರ್. ಮಾಲ್ಟ ಅಂದರೆ ಅದರಲ್ಲಿ ರಸ ಹೆಚ್ಚಿಗೆ ಇರ್ತದಂತ ಮಾಲ್ಟ ತಳಿ ಸರ್.
ಹ್ಮ್ ಮಾಲ್ಟಾ ತಳಿ. ಹ್ಮ್
ಮೊದಲೆಲ್ಲ ಜಂಬು ಇನ್ನು ಬೇರೆ ಬೇರೆ ಇದ್ವು ಅಂದ್ರೆ ಅದು ಸ್ವಲ್ಪ ಸರಿಯಾಗಿರ್ತಿದ್ದಿಲ್ಲ. ಇದೇನು ಹೊಸ್ದಾಗಿ ಬಂತದ ಅಂತ ಹೇಳಿದೆ ಸರ್. ಹಂಗಾಗಿ ಬೆಳೆ ಚೆನ್ನಾಗಿ ಬರ್ತದ, ಇದರಲ್ಲಿ ರಸ ಜಗ್ಗಿರ್ತದ, ಫ್ರೂಟ್ ಸಲುವಾಗಿ ಇದು ಚಲೋ ಅಂತ ಹೇಳಿದ ಸಲುವಾಗಿ ಇದು ಮಾಲ್ಟಾ ವೆರೈಟಿ ಹಚ್ಚಿವಿ ಸರ್.
ಹೆಂಗೆ ಅಂತರ ಕೊಟ್ರಿ ಸಾಲಿನ ಸಾಲಿಗೆ, ಗಿಡದಿಂದ ಗಿಡಕ್ಕೆ?
18-20 ಫೀಟ್ ಕೊಟ್ಟಿವಿ ಸರ್.
ಅಂದ್ರೆ 8-20 ಅಂದ್ರೆ ಅಂತರ ಚಲೋ ಕೊಟ್ಟಿರಿ.
ಹ್ಞೂ ಸರ್, ಚಲೋ ಕೊಟ್ಟಿವಿ ಸರ್.
ಅಂದ್ರೆ ಅಂತರದಲ್ಲಿ ನಡ್ಬರ್ಕ ತಾವು ಶೇಂಗಾ ತರಕಾರಿ ಹಾಕತ್ತೀರಿ?
ಶೇಂಗಾ ಒಂದು ಹಾಕಿವಿ ಸರ್. ಈ ವರ್ಷ ನಾವು ಶೇಂಗಾನು ಮತ್ತೆ ಕ್ಲೋಸ್ ಮಾಡ್ಬೇಕಂತ ಮಾಡಿದ್ವಿ. ಇದೇ ಲಾಸ್ಟ್ ಬೆಳೆ.
ಅಂದ್ರೆ ಗಿಡಗಳು ದೊಡ್ಡಗ್ಯವು.
ಗಿಡ ದೊಡ್ಡವಾಗ್ಯಾವ, ಮತ್ತೆ ತಿರ್ಗಾಡಕ್ಕೆ ಆಗೋದಿಲ್ಲ. ಹಂಗಾಗಿ ಈಗ ಶೇಂಗಾನು ಬೆಳೆ ಬರ್ಲಾರ್ದಂಗೆ ಆಗ್ಯದ, ಗಿಡದ ಕೆಳಗಡೆ ನೆರಳಾಗ್ಯದ ಸರ್.
ನೆರಳು ಭಾಳ ಆಗ್ಯದ. ಹೆಂಗ ಡ್ರಿಪ್ ಇಟ್ಟಿರ ಅಥವಾ ಏನು ಹರಿ ನೀರಾವರಿ ಇಟ್ಟಿರಿ ಹೆಂಗ?
Drip sir, drip
ಅದು ಎಷ್ಟು ದಿವಸಕ್ಕೊಂದ್ಸಲ ನೀರು ಬಿಡ್ತೀರಿ?
ತೋಟಗಾರಿಕೆ ಆಫೀಸ್ನಿಂದ ಡ್ರಿಪ್ ಮಾಡ್ಕೊಂಡಿವಿ ಸರ್.
ಸಹಾಯಧನ ಕೊಟ್ಟಿದ್ದಾರೆ.
ಸಹಾಯಧನ ತೋಟಗಾರಿಕೆ ಆಫೀಸ್ನಿಂದ ಎಕರೆಗೆ 60,000 ಕೊಟ್ಟಿದ್ದೆ ಸರ್ ಅವಾಗ. ಮತ್ತು ಡ್ರಿಪ್ಪನ್ನು ತೋಟಗಾರಿಕೆ ಆಫೀಸ್ನಿಂದ ಮಾಡ್ಕೊಂಡಿವಿ ಸರ್ ನಾವು.
ಅಂದ್ರೆ ನೀವು ಇವರು ಮಹಾತ್ಮ ಗಾಂಧಿ NREGಯಲ್ಲಿ ಮಾಡ್ಕೊಂಡಿರಿ.
ಮಹಾತ್ಮ ಗಾಂಧಿ ಎನರ್ಜಿಯಲ್ಲಿ ಮಾಡ್ಕೊಂಡಿವಿ ಸರ್ ನಾವು.
ಅಂದ್ರೆ ಆ ಯೋಜನೆ ನಿಮ್ಗೆ ಅನುಕೂಲ ಆತ?
ಆಗಿದೆ ಸರ್, ಅನುಕೂಲ ಆಗಿದೆ ಸರ್.
ಅನುಕೂಲ ಆಗ್ಯದ. ಈಗ ತೋಡಕ್ಕೆ ಮತ್ತೆ ಲೇಬರ್ ಚಾರ್ಜು, ಗಿಡಗಳ ತೆಗಿಯಕ ನಿಮಗೆಲ್ಲ ಸಲಕರಣೆ ವೆಚ್ಚ
ಚಾರ್ಜ್ ಅರ್ಧಕ್ಕರ್ಧ ನಮ್ಗೆ ಹೆಲ್ಪ್ ಆಗ್ತದೆ ಸರ್. ನಾವು ಅಲ್ಲಿ 100 ರೂಪಾಯಿ ಕೆಲಸ ಆದರೆ 50 ರೂಪಾಯಿ ಸಹಾಯ ಆಗ್ತದೆ ಸರ್.
ಸಹಾಯ ಆಗ್ತದ.
ಆಗ್ತದೆ ಸರ್.
ಈಗ ಹಚ್ಚಿ ಎಷ್ಟು ದಿನ ಆಯ್ತು ತಮ್ಮದು ಮೋಸಂಬಿ?
3 ವರ್ಷ ಆಯ್ತು ಸರ್. ಮೊನ್ನೆ ಜೂನ್ 26ಕ್ಕೆ 3 ವರ್ಷ ಆಯಿತು.
ಅಂದ್ರೆ ಇನ್ನೊಂದು ವರ್ಷಕ್ಕದು ತಮ್ಮದು ಕಾಯಿ ಚಲೋ ಆಗ್ತದ?
ಬರ್ತವೆ ಸರ್, ಬರ್ತಾವ, ಕಂಪಲ್ಸರಿ ಬರ್ತವೆ ಸರ್.
ಚಲೋ ಆಗ್ತದ. ಹೆಂಗೆ ಮಾರುಕಟ್ಟೆ ವ್ಯವಸ್ಥೆ ಏನಾದರೂ ನಿಮ್ಗೆ ಏನಾದ್ರು ಖರೀದಿದಾರರು ಏನಾದರೂ ಈಗಾಗಲೇ ನಿಮಗೆ ಸಂಪರ್ಕ ಮಾಡಿದಾರ ಅಥವಾ ಆಜು ಬಾಜು ರೈತರು ಎಲ್ಲಿ ಮಾರ್ತಾರೆ?
ಇಲ್ಲಿ ಹೈದ್ರಾಬಾದ್ ತೊಗೊಂಡು ಹೋಗ್ತಾರೆ ಸರ್. ಹೈದ್ರಾಬಾದಲ್ಲಿ ಇಲ್ಲ ಅಂದರೆ ನಮ್ಮ ಪಕ್ಕ ಲಾಸ್ಟ್ ಬೌಂಡ್ರಿ ನಮ್ಮ ತೆಲಂಗಾಣ ಸರ್. ಆ ಆಯೋಜದಲ್ಲಿ ಅವ್ರು ಕಾಂಟ್ರಾಕ್ಟ್ ಇರ್ತಾರೆ ಏಜೆನ್ಸಿಗಳು, ಅವರೇ ಬಂದು ತೊಗೊಂಡು ಹೋಗ್ತಾರೆ ಸರ್.
ಹೌದು. ನಡ್ಬರ್ಕ ಅಂತರ್ ಬೇಸಾಯ, ಕೀಟ, ರೋಗ, ಹುಳುಗಳು ಭಾಳ ಬರ್ತಾವೆ. ಯಾಕಂತಂದ್ರೆ ಮೋಸಂಬಿಗೆ ನಾವು ಗೊಬ್ಬರ ಗೊಬ್ಬರ ಅವಾಗ ದೇಕರಿಕೆ ಮಾಡ್ಕಂತ ಹೋಗ್ಬೇಕು. ಹೆಂಗ್ ಮಾಡ್ತೀರ ಅವನ್ನ?
ನಾವೆಲ್ಲ ತೋಟಗಾರಿಕೆಯಲ್ಲಿ ನಾವು ಏನು ಈಗೇನು ಔಷಧಿ ಏನು ಅಂಗಡಿಯಲ್ಲಿ ಇಡ್ತಿಲ್ಲ ಸರ್. ಒಬ್ಬ ನಮ್ಮ ಏಜೆನ್ಸಿ ಇದೆ, ಕಂಪ್ನಿಯವರೇ ಇದ್ದಾರೆ, ಅವರೇ ಬಂದು ನೋಡ್ಕೊಂಡು ಹೋಗ್ತಾರೆ ಸರ್. ಅವರೆಲ್ಲ ನೋಡಿ ಅವರು ಹೇಳಿದ್ದು ನಾವು ಮಾಡಕತ್ತೀವಿ ಸರ್.
ಅಂದ್ರೆ ತಿಂಗಳಕ್ಕೊಂದ್ಸಲ, 2 ತಿಂಗಳಕ್ಕೊಂದ್ಸಲ ಅವರೆಲ್ಲ ನಿಮ್ಗೆ ಬಂದು ನೋಡ್ಕೊಂಡು ಹೋಗ್ತಾರ?
3 ತಿಂಗಳು ಒಂದ್ಸರಿ ಬಂದು ನೋಡ್ಕೊಂಡು ಹೋಗ್ತಾರೆ.
ನಿಮಗೆಲ್ಲ ತಿಳಿಸ್ತಾರೆ ಹಿಂಗೆ ಗೊಬ್ಬರ ಹಾಕ್ರಿ, ಹಿಂಗೆ ಎಣ್ಣೆ ಹೊಡ್ರಿ ಅಂತ.
ತಿಳಿಸ್ ಇದಾಗ್ರಿ ಇದು. ಹೆಚ್ಚಿಗೆ ಈ ಫರ್ಟಿಲೈಸರ್ ಅಂತ ಹಾಕಿಲ್ಲ ಸರ್. ಗೊಬ್ಬರ ಇಲ್ಲ RSKನಲ್ಲಿ ಇದು ಎರೆಹುಳು ಗೊಬ್ಬರ ತಂದೀವಿ ಸರ್.
ಎರೆಹುಳು ಗೊಬ್ಬರ. ಅಂದ್ರೆ ಸರ್ಕಾರ ಗೊಬ್ಬರ ಕಡಿಮೆ.
ಸರ್ಕಾರಿ ಗೊಬ್ಬರ ಕಡಿಮೆ ಸರ್ ಹಾಕೋದು.
ಅಂದ್ರೆ ನಿಮ್ದು ಕೆಂಪು ಭೂಮಿನ?
ಕೆಂಪು ಭೂಮಿ ಸರ್,
ಅಂದ್ರೆ ಮೋಸಂಬಿ ಚಲೋ ಬರ್ತದ.
ಚಲೋ ಬರ್ತದೆ ಸರ್. ಕೆಂಪು ಅಂದರೆ ನಾವು ಮಿಕ್ಸ್ ಅದ ಸರ್, ಉಸುಕು ಕೆಂಪು ಮಿಕ್ಸ್ ಅದ.
ಹೌದು. ಮನೆಗೆ ಮಾಡೋರು ಅಷ್ಟು ಜನ ಇದ್ದೀರಿ ರಾಮಾಂಜಲಿ ಅವರೇ?
ಸರ್ ನಾನು ನಮ್ಮ ಹೆಂಡತಿ ಕೆಲಸ ಮಾಡೋರು. ನಮ್ಮ ಹುಡುಗರು ಎಲ್ಲ, ಒಬ್ಬ ಹುಡುಗ ಪ್ರೈವೇಟ್ನಲ್ಲಿ ಜಾಬ್ ಮಾಡ್ತಾನೆ ಬ್ಯಾಂಕ್ನಲ್ಲಿ, ಇನ್ನೊಬ್ಬ ಹುಡುಗ ಕಂಪ್ಯೂಟರ್ ಅಂಗಡಿ, ಫೋಟೋಗ್ರಾಫರ್ ಇದ್ದಾನೆ ಸರ್.
ಅವ್ರಿಗೆಲ್ಲ ತಮ್ಮ ತಮ್ಮ ಕೆಲಸಕ್ಕೆ ಕಾಲ ಮೇಲೆ ಒಂದು ಉದ್ಯೋಗ ಹಚ್ಚಿಕೊಟ್ರಿ.
ಕೆಲಸ ಪ್ರೈವೇಟ್ನಲ್ಲಿ ಮಾಡ್ಕೊಂತಾರೆ ಸರ್ ಅವರು.
ನೀವು ಕೃಷಿ ನೀವು ಮಾಡ್ತೀರಿ.
ನಾವು ನಮ್ಮ ಮನೆಯವರು ಕೃಷಿ ಸರ್.
ಮನೆಗೆ ಎತ್ತು, ಆಕಳು, ಎಮ್ಮಿ ಏನಾರ ಹೈನುಗಾರಿಕೆ ಟಗರು ಏನದವ?
ಆಕಳ ಇದಾವೆ ಸರ್, ಮನೆ ಪೂರ್ತಿ ಹಾಲು ಅಷ್ಟೇ ಸರ್. ಇನ್ನು 5 ಆಕಳ ಇದಾವೆ, 5 ಆಕಳ ಇದಾವೆ ಸರ್.
5 ಆಕಳದವ. ಅಂದ್ರೆ ಗೊಬ್ಬರ ಚಲೋ ಸಿಗುತ್ತೆ ನಿಮ್ಗೆ?
ಗೊಬ್ಬರ ಪೂರ ಎಲ್ಲ ಗೊಬ್ಬರ ಎಲ್ಲ ಮೋಸಮ್ ಗಿಡಕ್ಕೊಂದೇ ಆತದ ಸರ್.
ಹಾಂ ಹಾಂ, ಹೌದು.
ಎಲ್ಲ ಹೊಲಕ್ಕೆ ಆಗಲ್ಲ ಸರ್. ಒಂದು ವರ್ಷಕ್ಕೆ ಅದಿಷ್ಟು ಗೊಬ್ಬರ ಅದಿಷ್ಟು ಗಿಡಕ್ಕೊಂದು ಆಗ್ತಾವೆ.
ಅದಕ್ಕೆ ಆ ಕಡೆ ಇಷ್ಟು ಈ ಕಡೆ ಇಷ್ಟು ಸ್ವಲ್ಪ ಎಲ್ಲ ಹೊಲಗಳು ನಿಮ್ಮ ದನ ಗೊಬ್ಬರ ನಾಲ್ಕು ಆಕಳದು ತುಂಬ್ತಾವು, ತಿಪ್ಪಿ ಗೊಬ್ಬರ ಚಲೋ ಸಿಗ್ತದ.
ಗಿಡಕ್ಕಾಗಿ ನಾಟು ಏನಾಗ್ತಲ್ಲ, ನಾಟು ಹಾಕೋದ್ರಲ್ಲಿ ಗೊಬ್ಬರ ಹಾಕ್ತೀವಿ ಸರ್.
ಹ್ಮ್ ಹ್ಮ್
ಈ ಶೇಂಗಕ್ಕೆಲ್ಲ ಸ್ವಲ್ಪ ಫರ್ಟಿಲೈಸರೇ ಬಳಸ್ತೀವಿ ಸರ್.
ಹ್ಮ್. ಈಗ ಹತ್ತಿ ಹಾಕ್ತೀವಿ ಅಂತ ಹೇಳಿದ್ರಿ, ಎಷ್ಟು ವರ್ಷಗಳು ಹತ್ತಿ ತಮ್ಮದು ಬೇಸಾಯದ ಅನುಭವ ಇದೆ ತಮ್ಮದು? ಈಗ ದೇಸಿ ಹತ್ತಿಗಿಂತ ಈಗ ಬೀಟಿ ಹತ್ತಿ ಬಂತು, ಅವಾಗಿಂದ
ನಮಗೊಂದು 15 ವರ್ಷ ಮೇಲ್ಪಟ್ಟೆ ಇದೆ ಸರ್.
ಸರಾಸರಿ ಎಕರೆಗೆ ಎಷ್ಟು ಇಳುವರಿ ತಗೊಂತೀರಿ ರಾಮಾಂಜಲಿ ಅವರೇ?
ನಾವು 15 ಕ್ವಿಂಟಲ್ ತೊಗೊಂತೀವಿ ಸರ್, 15-16 ಕ್ವಿಂಟಲ್ ತೊಗೊಂತೀವಿ ಸರ್.
ಅಂದ್ರೆ ನೀರು ಬಿಡ್ತೀರಿ?
ನೀರು ಬಿಡ್ತೀವಿ ಸರ್, ಡ್ರಿಪ್ ಇದೆ, ಅದಕ್ಕೂ ಡ್ರಿಪ್ ಮಾಡ್ಕೊಂಡಿವಿ.
ಹ್ಮ್ ಹ್ಮ್
ಅದು ತೋಟಗಾರಿಕೆ ಆಫೀಸಿನಿಂದ ಡ್ರಿಪ್ ಮಾಡೀವಿ ನೀರು.
ಹ್ಮ್. ಅಂದ್ರೆ ಯಾವ ಟೈಮ್ನಾಗ ಹಾಕ್ತೀರಿ ನೀವು ಹತ್ತಿನ? ಈಗ ತಮ್ಮದು ಕೈಯಾಗ ನೀರದ, ನೀವು ಜೂನ್ದಲ್ಲಿ ಹಾಕ್ತೀರೋ ಅಥವಾ ಏನೋ ಏಪ್ರಿಲ್ದಲ್ಲಿ ಹಾಕ್ತೀರಿ, ಮೇದಾಗ?
ಹಾಂ, ಮೇ ಲಾಸ್ಟಿಗೆ ಹಾಕ್ಬಿಡ್ತೀವಿ ಸರ್. ಮೇ ಲಾಸ್ಟಿಗೆ ಹಾಕೊಂಡೆ ನೀರು ಸ್ವಲ್ಪ ಸ್ವಲ್ಪ ಬಿಡ್ತೀವಿ. ಮತ್ತು ಈಗಂತೂ ಫುಲ್ಲು ಬಿಡಕತ್ತೀವಿ ಸರ್.
ನಿಮ್ಮ ವಿಚಾರದ ಪ್ರಕಾರ ಈಗ ತಾವು ಕೆಂಪು ಹುಳ ಅಂತ ಹೇಳಿದ್ರಿ, ಯಾವ ಟೈಮ್ನಾಗ ಹಾಕಿದ್ರೆ ಅದು ಚಲೋ ಹುಳ ಬರ್ತಾವ, ತೊಂದರೆ ಯಾವಾಗ ಕೊಡ್ತದಂತ?
ಹಾಂ,
ಲೇಟಾಗಿ ಹಾಕಿದ್ರ ಬರ್ತಾವ ಅಥವಾ ಏನೋ ಮುಂಚೆಗೆ ಹಾಕಿದ್ರೆ ಬರ್ತಾವ?
ಲೇಟಾಗಿ ಹಾಕಿದ್ರೆ ಬರ್ತದೆ ಸರ್. ಲಾಸ್ಟ್ ಟೈಮ್ಗೆ ಏನು ಹತ್ತಿ ಬಂದರೆ ಕೆಂಪು ಹುಳು ಬರ್ತದೆ ಸರ್.
ಸ್ವಲ್ಪ ತಡ ಮಾಡಬಾರ್ದು.
ತಡ ಮಾಡಬಾರ್ದು. ಗುಲಾಬಿ ಹೂವು ಹುಳ ಬರ್ತಾವಲ್ಲ ಸರ್, ಲೇಟಾಗಿ ಹಚ್ಚಿದ್ರೆ ಬರ್ತದೆ ಸರ್ ಒಂದು.
ಅದಕ್ಕೆಲ್ಲ ಏನು ಮಾಡ್ತೀರಿ ನೀವು?
ನಾವು ಅದಕ್ಕೆಲ್ಲ ಎಣ್ಣೆ ಔಷಧಿ ಕೊಡ್ತೀವಿ ಸರ್.
ಅಂದ್ರೆ ನೀವು 15-16 ಕ್ವಿಂಟಲ್ ಹತ್ತಿ ಬೆಳಿತೀರಿ.
ಹೌದು ಸರ್.
ಅಂದ್ರೆ ಈಗ ಕೆಲವೊಂದ್ ಕಡೆ ನಿಮ್ಮ ಭಾಗದಲ್ಲಿ ಈಗ ಕಮರ್ಷಿಯಲ್ ಮಾಡ್ತಾರೆ ಅಂತಂದ್ರೆ ಈಗ ಸೀಡ್ ಹತ್ತಿ ನೀವು ಮಾಡಂಗಿಲ್ಲ?
ಹೌದು ಸರ್. ನಾನು ಒಂದು 4 ವರ್ಷ ಆಯಿತು ಬಂದ್ ಮಾಡಿದೆ, ಬಿಟ್ಬಿಟ್ಟೆ ಸರ್. ಯಾಕಂದ್ರೆ ನಮ್ಮ ಹುಡುಗರು ಎಲ್ಲ ಕೆಲಸಕ್ಕೆ ಯಾರ ಕೆಲಸ ಅವ್ರು ಹೋಗ್ತಾರೆ, ಲೇಬರ್ ಫುಲ್ ಶಾರ್ಟೇಜು.
ಹ್ಮ್ ಹ್ಮ್.
ಹಂಗಾಗಿ ಅದು ಬಿಟ್ಟೇನಿ ನಾನು. ಇಲ್ಲಾಂದ್ರೆ ನಾನು 16 ಕ್ವಿಂಟಲ್ ತನಕ ಬೆಳೆಸೀನಿ ಸರ್ ನಾನು.
ಅಂದ್ರೆ ಸೀಡ್ ಹತ್ತಿ.
ಸೀಡ್ ಹತ್ತಿ ಸರ್.
ಹ್ಮ್.
9 ಕ್ವಿಂಟಲ್ ಬೆಳೆಸೀನಿ ಸರ್ ಒಂದು ಎಕರೆಗೆ 9 ಕ್ವಿಂಟಲ್ ಬೆಳೆಸೀನಿ ಸರ್.
ಒಂದ್ ಎಕರೆಗೆ 9 ಕ್ವಿಂಟಲ್. ಹ್ಮ್ ಹ್ಮ್ ಹ್ಮ್. ಭಾರಿ ಇಳುವರಿ ಬಂದದ ನಿಮ್ದು ಅಂತ ಯಾಕೆ ಬಿಟ್ರಿ ಮತ್ತೆ?
ಇಳುವರಿ ಬಂದ ಸರ್.
ಚಲೋ ಲಾಭದ ಐತಲ್ಲ ಅದು.
ಲೇಬರ್ ಸರ್ ಪ್ರಾಬ್ಲಮ್ ಆಗ್ತದೆ. ಈಗ ಎಲ್ಲ ನಾವೆಲ್ಲ ಇಷ್ಟೆಲ್ಲ ಖರ್ಚು ಮಾಡ್ಕೊಂಡು ಮೇಂಟೆನೆನ್ಸ್ ಮಾಡಿರ್ತೀವಿ, ಒಂದು ತಿಂಗಳು ಕೈ ಬಿಟ್ಟಪ್ಪ ಅಂದರೆ ಪೂರ ಎಲ್ಲ ಲಾಸ್ ಆಗ್ತದೆ ಸರ್.
ಹ್ಮ್.
ಹಂಗಾಗಿ ರಿಸ್ಕ್ ಮೇಲೆ ಮಾಡೋರು ಇರ್ಬೇಕು ಸರ್,
ಮನೆಗ ಮಾಡಾರ ಇರ್ಬೇಕು. ಹ್ಮ್ ಹ್ಮ್. ಅಂದ್ರೆ ಅವಾಗ ಕ್ರಾಸಿಂಗ್ ಮಾಡಕ ಅವು ಇವು ಮನೆಗ ಆಳುಗಳು ಇರ್ಬೇಕು.
ಇರ್ಬೇಕು ಸರ್, ಇರ್ಬೇಕು.
ಹ್ಮ್ ಹ್ಮ್. ಮತ್ ನೋಡ್ರಿ, ಈಗ ತಾವು ನಾಟ್ ಹತ್ತಿ ಅಂತ ಹೇಳಿದ್ರಿ, ಭತ್ತ ಎಷ್ಟು ವರ್ಷಗಳ ತಮ್ಮದು ಅನುಭವ?
ಹಾಂ ಸರ್.
ಭತ್ತ ಎಷ್ಟು ಎಕರೆ ಹಾಕ್ತೀರಿ?
ಭತ್ತ ನಾನು 2 ಎಕರೆ ಹಾಕ್ತೀನಿ ಸರ್. ಈಗ ಒಂದು 5-6 ವರ್ಷ ಆಯ್ತು. ಯಾಕಂದ್ರೆ ಮೊದಲು ನಾವು ನೀರು ಶಾರ್ಟೇಜ್ ಆಗಿದ್ವು. ಈಗ ಮತ್ತೆ ಒಂದು ಮೊನ್ನೆ ಬೋರ್ ಹಾಕಿ ಒಂದು 5 ವರ್ಷ ಕೆಳಗಡೆ, ಆವಾಗಲಿಂದ ಮತ್ತೆ 2 ಎಕರೆ ನೀರು ಅಥವಾ ನೀರಾವರಿ ಬೆಳೆಸ್ತೀವಿ ಸರ್.
ಹ್ಮ್. ಅಂದ್ರೆ ಎಕರೆಗೆ ಎಷ್ಟು ತಗೊಂತೀರಿ?
ಎಕರೆಗೆ 30 ಚೀಲ ಆಗ್ತಾವೆ ಸರ್.
3 ಚೀಲ ತಾವು. ಅಂದ್ರೆ ನಿಮ್ಮ ಉಂಬಕಾತದ?
ಉಂಬಕ್ಕಾಗಿ ಆರಾಮ ಹೆಚ್ಚಿಗೆ ಆಗ್ತಾವೆ ಸರ್ ಇಷ್ಟು.
ಹ್ಮ್ ಹ್ಮ್. ಅಂದ್ರೆ ತಾವು ಎರಡು ಬೆಳೆ ಹಾಕ್ತೀರಿ, ಬೇಸಿಗೆ ಮತ್ತೆ ಮುಂಗಾರಿಗೆ? ಈಗ ನಾಟು.
ನಾಟು ಬೇಸಿಗೆ ಹಾಕಲ್ಲ ಸರ್, ಮಳೆಗಾಲ ಒಂದೇ ನಾಟು ಹಚ್ಚೋದು.
ಹ್ಮ್. ಮತ್ತೆ ಎಣ್ಣೆ ಬೆಳೆಗೆ?
ಎರಡನೇ ಬೆಳೆಗೆ ಶೇಂಗಾ
ಹ್ಮ್. ಈಗ ನಿಮ್ ಕಡೆ ತಂಬಾಕು ಕೂಡ ಹಾಕ್ತಾರೆ ಎಣ್ಣೆ ಬೆಳೆಗೆ, ಹತ್ತಿ ತಕೊಂಡು.
ಹಾಕ್ತಾರೆ ಸರ್, ಹಾಕ್ತಾರೆ ಸರ್, ತಂಬಾಕು ಹಾಕ್ತಾರೆ.
ಹ್ಮ್ ಹ್ಮ್. ತಂಬಾಕು ಚಲೋ ಲಾಭ ಅಂತ ಹೇಳ್ತಾರೆ ರಾಮಾಂಜನ ಅವರೇ.
100% ಲಾಭ ಸರ್ ಅದು.
ಹ್ಮ್
ಇವೆಲ್ಲ ಇವೇನು ಶೇಂಗಾ ಇವೆಲ್ಲ ಬೆಳೆ ಅದಾವ ಸರ್, ಅದಕ್ಕಿಂತ ಅದು ಹೆಚ್ಚಿಗೆ ಅದೇ ಬೆಳೆ ಸರ್ ಅದು.
ಹ್ಮ್. ಅಂದ್ರೆ ಖರ್ಚು ಕಡಿಮೆ.
ಇವೆ ಈಗ ಪೂರ ಖರ್ಚು ಸರ್. 10% ಖರ್ಚು ಮಾಡಿದ್ರೆ 90% ಉಳಿತದೆ ಸರ್ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಎಕರೆಗೆ ಒಂದು 4-5 ಕ್ವಿಂಟಲ್ ಬರ್ತಾ?
3 ಎಕರೆ ಇಟ್ಟಿದ್ದೆ ಸರ್, 2,90,000 ಆಗಿದೆ ಸರ್.
ಅಂದ್ರೆ ಒಂದು ನಿಮ್ಗೆ ಖರ್ಚು ಬಹಳ ಅಪರೂಪ ಅದಕ್ಕೆ.
ಅಪರೂಪ ಸರ್.
ಏನು ಹುಳ ಕಡಿಮೆ, ಅದಕ್ಕೆ ಒಂದ್ಸಲ ಒಂದ್ ಎಣ್ಣೆ ಹೊಡೆದು ಬಿಟ್ರೆ ಸಾಕು.
ಒಂದು ಆಯಿತು, ಒಂದು ಸರಿ ಗೊಬ್ಬರ ಹಾಕ್ಬಿಟ್ರೆ ಆಯ್ತು ಸರ್.
ಸ್ವಲ್ಪ ನಾಟ್ ಮಾಡಿ ಸ್ವಲ್ಪ ಸಸಿ ಮಾಡಿ ಹಚ್ಚಿಬಿಟ್ರೆ ಸ್ವಲ್ಪ ನೀರಿನ ಅನುಕೂಲ ಇರ್ಬೇಕು.
ಅಷ್ಟು ನೀರನ್ನು ಸರ್ ಎಷ್ಟಿದ್ರೆ ಅಷ್ಟೇ ಸರ್. ಈಗ ಶೇಂಗಾ ಹೆಂಗಿರ್ತಾವ, ನೀರು ಪೂರ ಶೇಂಗಾ ಆಗತನ ಕಂಪಲ್ಸರಿ ನೀರು ಬೇಕೇ ಬೇಕು, ಇಷ್ಟೇ ಬೇಕಂತ.
ಹೌದು
ಅದಕ್ಕೆ ಅಷ್ಟೇ ನೀರಿದ್ರು ಅಷ್ಟೇ ಎಲೆ ಇರ್ತಾವೆ, ಅಷ್ಟೇ ತೊಗೊಂತೀವಿ ಸರ್.
ಹೌದು.
ಅದು ನೀರಾಗಲಿಲ್ಲ ಅಂದ್ರೆ ಅಲ್ಲಿಗೆ ಕ್ಲೋಸ್ ಆಗ್ತದೆ ಸರ್.
ಹ್ಮ್.
ಇದು ಹಂಗಲ್ಲ, ಶೇಂಗದ್ದು ನೀರು ಕಂಪಲ್ಸರಿ ಇದ್ರೆ ನಾ ಬೆಳೆ ಕೈಗೆ ಬರೋದು, ಒಣಗೋಗ್ಬಿಡ್ತದೆ.
ಇಲ್ಲಾಂದ್ರೆ ಒಣಗೋಗ್ಬಿಡ್ತದ.
ಅದು ಏನು ಅಲ್ಲಿಗೆ ಒಣಗ್ತದೆ ಅಂದ್ರೆ ಅಲ್ಲಿಗೆ ತೆಗ್ಕೊಂತೀವಿ ಸರ್.
ಹ್ಮ್
ಅದು ಅದ್ರ ಲಾಸ್ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಅದು
ರಾಮಂಜಲವ್ರೀಗ ತಂಬಾಕು ಎಲೆಗಳು ದೊಡ್ಡ ಇದ್ರೆ ಚಲೋ ರೇಟ ಅಥವಾ ಏನು ಕಡಿಮೆ ಇರ್ಬೇಕು, ಸಣ್ಣ ಇರ್ಬೇಕು ಹೇಗೆ?
ಸಣ್ಣಗಿರ್ಬೇಕು ಸರ್. ನೀರನ್ನು ಕಮ್ಮಿ ಕಟ್ಟಬೇಕಂತಾರೆ ಅವ್ರ ಕಂಪ್ನಿಯವರು.
ಹ್ಮ್ ಹ್ಮ್.
ನೀರು ಕಮ್ಮಿ ಕಟ್ಟಿದ್ರೆ ಇದು ಇಳುವರಿ ಜಗ್ಗಿ ಬರಂಗಿಲ್ಲ ಅಂತೇಳಿ ಆಸೆಗೆ ಕಟ್ತಾರೆ ಸರ್ ರೈತರು.
ಹೌದು. ಹಾ ಹಾ ಹಾ.
ಬರ್ತದೆ ಸರ್,
ಅಂದ್ರೆ ಅಗಲಗಳು ಕಡ್ಡಿ ಸ್ವಲ್ಪ ದೊಡ್ಡ ಆಗಬಾರ್ದು, ಒಂದು ಎಲೆಗಳು ಗಾತ್ರ ಚಿಕ್ಕ ಇರ್ಬೇಕು,
ದೊಡ್ಡವಾಗ್ಬಾರ್ದು ಸರ್, ಚಿಕ್ಕಿರ್ಬೇಕು, ಪಿಂಡವಾಗಿರ್ಬೇಕು ಸರ್. ಎಲೆ ಎಲ್ಲ ಪಿಂಡ ಇರ್ಬೇಕು.
ಎಲೆ ಪಿಂಡ್ ಇರಬೇಕು.
ನೀರು ಕಮ್ಮಿ ಬಿಟ್ಟು ಬಂದ್ರೆ ಆಟೋಮೆಟಿಕ್ ಅದ ತಾನಾಗಿ ತಾನು ಪಿಂಡ ಬರ್ತದೆ ಸರ್.
ಹೌದು, ನೀರು ಸ್ವಲ್ಪ ದೇಕರ್ಕೆ ಕಡಿಮೆ ಮಾಡ್ಬೇಕು.
ನೀರು ಹೆಚ್ಚಿಗೆ ಬಿಟ್ಟರೆ ತಳ ಬರ್ತದ, ಎಲೆ ಹೆಚ್ಚಿಗೆ ಬರ್ತಾವ ಅಷ್ಟೇ.
ಹ್ಮ್. ಹಾ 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 ಹಾ. ಹೆಂಗ್ರಿ ಒಕ್ಕಲ್ತನ ಹೆಂಗ್ ನಡಕತ್ತದ? ಸುಮಾರು 30 ವರ್ಷಗಳ ತಮ್ಮದು ಅನುಭವ, ಒಕ್ಕಲ್ತನದಾಗ ತಮ್ಮ ಖುಷಿ ಅದ?
ಖುಷಿಯೇ ಆಯ್ತು ಸರ್. ಖುಷಿ ಅಂದ್ರೆ ಏನು, ಅದಕ್ಕೆ ಸರಿಯಾದಂಥ ರೇಟ್ ಇಲ್ಲ ಸರ್ ಈಗ ಮಾರ್ಕೆಟ್ನಲ್ಲಿ. ಯಾವ ಬೆಳೆ ಅಂತ ತಗೋರಿ ಸರ್.
ಹ್ಮ್.
ಈಗ ನಾವು ಈ ವರ್ಷ ಒಂದು ಇದು ಚಲೋ ಆಯ್ತಪ್ಪ ಅಂದ್ರೆ ರೈತರು ಎಲ್ಲ ಒಂದೇ ಬೆಳೆ ಹಚ್ಬಿಡ್ತಾರೆ ಸರ್.
ಹೌದು.
ಹೋದ ವರ್ಷ ನಾವು ಮೆಣಸಿನ್ಕಾಯಿ ಹಚ್ಚಿದ್ವಿ ಒಂದ್ 2 ವರ್ಷ, ಎಲ್ಲ ಹುಳ ಬಂದು ಎಲ್ಲ ಲಾಸ್ ಆಗಿ ರೂಟ್ರ್ ಓಡಿಸ್ಬಿಟ್ವಿ ಸರ್.
ಹ್ಮ್.
ಎಲ್ಲ ಕೆಟ್ಟ ಕಂಟ್ರೋಲ್ ಆಗಲಿಲ್ಲ.
ಅಂದ್ರೆ ನಿಮ್ಗೆ ಕಂಟ್ರೋಲ್ ಆಗ್ಲಿಲ್ಲ. ಹ್ಮ್
ನಾವು ಹೋದ ವರ್ಷ ಇಟ್ಟಿವಿ, ಅದನ್ನು ಲಾಸ್ ಆಯ್ತು ಸರ್.
ಹ್ಮ್.
ಹಂಗಾದಾಗ ಸ್ವಲ್ಪ ರೈತರಿಗೆ ಸ್ವಲ್ಪ ಬೇಜಾರು ಅನ್ನಿಸ್ತದೆ.
ಇಲ್ಲ ಹಂಗೆ, ಯಾಕಂತಂದ್ರೆ ಈಗ ಮೆಣಸಿನ್ಕಾಯಿ ಹಾಕೋತ್ನಾಗ ಯಾವ ಟೈಮ್ನಾಗ ಹಾಕ್ಬೇಕು, ಯಾವ ವೆರೈಟಿ ಹಾಕ್ಬೇಕು.
ಅದು ರೇಟನ್ನು ಇದ್ದಿಲ್ಲ ಸರ್. ಅದ್ರ ಹೋದ ವರ್ಷ ರೇಟ್ ಇಲ್ಲ
ರೇಟ್ ನಮ್ಮ ಕೈಗೆ ಇಲ್ಲದು, ಮಾರುಕಟ್ಟೆ ಆಗಿರ್ಬೋದು, ಬಟ್ ನಾವು ಯಾವ ಸಮಯದಾಗ ಹಾಕ್ಬೇಕು, ಎಂತ ತಳಿ ಹಾಕ್ಬೇಕು, ಹೆಂಗ್ ಹಚ್ಬೇಕು ಅನ್ನೋದ್ರ ಮಾಹಿತಿ ತಿಳ್ಕೊಂಡು ಹಾಕ್ಬೇಕು.
ಎಲ್ಲ ಸರ್. ಈಗ ನಾವೊಬ್ಬರು ಅಂದ್ರೂ ಮಾಹಿತಿ ಇಲ್ಲ, ಇನ್ನು ಉಳ್ಕಿದ್ದವ್ರು ನೀವು ಹೋದ ವರ್ಷ ಅಂತ ಎಲ್ಲ ಲಾಸ್ ಆಗಿರಿ ಸರ್.
ಹ್ಮ್.
ಮೆಣಸಿನ್ಕಾಯಿ ರೈತರಂತೂ ಎಲ್ಲ ಲಾಸ್ ಸರ್ ಹೋದ ವರ್ಷ.
ಹೌದೌದು.
ಇನ್ನು ಇದುವರೆಗೆ ಕೆಲವರು ದೊಡ್ಡ ದೊಡ್ಡ ರೈತರಿದ್ದವರು ಇನ್ನು ಗೋಡಂದಾಗ ಇದಾರೆ.
ಹ್ಮ್
ಮತ್ತು ಅವು ರೇಟು ಈಗ 5,000 6,000 ಕೇಳಿದ್ರೆ ಅವ್ರಿಗೆ ಕಿರಾಯಿಗೆ ಒಂದು ವರ್ಷಕ್ಕೆ 150 ರೂಪಾಯಿ ಒಂದು ಚೀಲಕ್ಕೆ ಸರ್ ಗೋಡಂನಲ್ಲಿ.
ಹ್ಮ್.
ಮತ್ತು ಅವು ಕಿರಾಯಿಗೆ ಸರ್ ಹೋಗ್ತೀವೇನು ಸರ್. ಮತ್ತೆ ಇನ್ನು 2 ವರ್ಷ ಆಗಿ ಬಂತು ಈಗ.
ಹೌದೌದೌದು. ಈಗ ತಾವು ಹಾಕ್ತೀರಿ, ಹತ್ತಿ ಹಾಕ್ತೀರಿ, ತೊಗರಿ ಹಾಕ್ತೀರಿ, ಶೇಂಗಾ ಹಾಕ್ತೀರಿ, ಮತ್ತೆ ನಾಟ್ ಹಚ್ತೀರಿ. ಯಾವುದು ನಿಮ್ದು ಚಲೋ ಬೆಳೆ ಕೈ ಹಿಡಿಯುವಂಥದ್ದು?
ಬೇಸಿಗೆ ಆದರೆ ಶೇಂಗಾ ಚಲೋ ಸರ್, ತಂಬಾಕು ಚಲೋ ಬೇಸಿಗೆಗ.
ಹ್ಮ್ ಹ್ಮ್. ಬೇಸಿಗೆಗೆ. ಹ್ಮ್.
ಈ ಮಳೆಗಾಲದಲ್ಲಿ ಅಂದರೂ ಇನ್ನು ಎಲ್ಲಕ್ಕೆಲ್ಲ ಅಷ್ಟೇ.
ಈಗ
ರೈತರಿಗಂತೂ ಮಳೆಗಾಲದಲ್ಲಿ ಏನು ಅಷ್ಟು ಲಾಭ ಕೊಡಂಗಿಲ್ಲ ಸರ್, ಅಷ್ಟಕ್ಕಷ್ಟೇ ಕೊಡ್ತಾವ.
ಹೌದು,
ಈ ಹತ್ತಿ ಒಂದು ಚಲೋ ಕೊಡ್ತಾವೆ ಸರ್ ಮಳೆಗಾಲದಾಗ, ಹತ್ತಿ ಚಲೋ ಕೊಡ್ತಾವೆ.
ಹತ್ತಿ ಒಂದು ಚಲೋ ಕೊಡ್ತದ. ಅಂದ್ರೆ ಧಾವತಿ ಇರ್ಲಾರ್ದ ಬೆಳೆ ಯಾವ್ದಂತಿರ್ತಾವ? ಈ ಖರ್ಚು ಇರ್ಲಾರ್ದು, ಈಗ ಧಾವತಿ ಇರ್ಲಾರ್ದು.
ಖರ್ಚಿರ್ಲಾರ್ದವ ಅಂದ್ರೆ ಮತ್ತೆ ನಾನು ಸರ್ ತಂಬಾಕು ಒಂದೇ ಸರ್. ನಮ್ಮ ಏರಿಯಾ, ನಮ್ಮ ಯರಗೇರೆ ಹೋಬಳಿ ಬರ್ತದೆ ಸರ್ RSK.
ಹ್ಮ್.
ಆ ಸರ್ಕಲಲ್ಲೇ ತಂಬಾಕು ಹೆಚ್ಚಿಗೆ ಬೆಳೆಸೋದು.
ಈಗ ತಾವು ಈಗ ಕೃಷಿ ವಿಜ್ಞಾನ ಕೇಂದ್ರ ರಾಯಚೂರಿಗೆ ಬಂದಿರಿ, ಈಗ ಮಾಹಿತಿ ತಗೊಳ್ಳಕ ಒಂದು ಹತ್ತಿ ಕಾರ್ಯಾಗಾರಕ್ಕೆ ಬಂದಿದ್ದೀರಿ. ಪ್ರತಿ ಸಲ ನಿಮ್ಗೆ ಏನಾದ್ರು ಸಮಸ್ಯೆ ಬಂದಾಗ ನೀವು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಬಂದು ಭೇಟಿ ಆಗ್ತೀರಿ?
ಭೇಟಿ ಆಗ್ತೀವಿ ಸರ್ ನಾವು.
ಹ್ಮ್.
ಈಗ ಒಂದು ವರ್ಷ ಆಯ್ತು ಈಗ ಈ ಕೃಷಿ ಯೂನಿವರ್ಸಿಟಿ ಬಗ್ಗೆ ತಿಳ್ಕೊಂಬಕ.
ಬರ್ಬೇಕು, ಯಾಕಂತಂದ್ರೆ ಈಗ ರೈತರಿಗೆ ಮಾಹಿತಿ ಎಲ್ಲಿ ಸಿಗುತ್ತೆ, ಆ ಮಾಹಿತಿ ತಗೊಂಡು ನಾವು ಒಕ್ಕಲ್ತನ ಮಾಡಿದಾಗ ನಮಗೆ ಚಲೋ ಲಾಭ ಆಗತ್ತೆ.
ಹೌದು ಸರ್.
ಈಗ ರಾಮಂಜನ್ ಅವ್ರೀಗ ಮತ್ತೆ ಏನಾದ್ರು ಮುಂದೆ ಯೋಚನೆಗಳು, 10 ಎಕರೆ ಐತಿ, ನೀರಾವರಿ ಐತಿ, ಮತ್ತೆ 4-5 ಬೆಳೆ ಹಾಕೊಂಡಿರಿ, ಮತ್ತೆ ಮುಂದೆ ಏನಾದ್ರು ಮಾಡ್ಬೇಕಂತ ಏನಾದ್ರು ತಲೆಗ?
ಏನು ಮಾಡೋಕ್ಕೇನು ಸರ್, ಕೆಲಸ ಆಗ್ಲಾರ್ದಂಗೆ ಆಗಿದೆ ಸರ್. ಲೇಬರ್ ಫುಲ್ ಶಾರ್ಟೇಜ್ ಆಗ್ಯದ.
ಹ್ಮ್.
ಇನ್ನು ಹುಡುಗರಂತೂ ಯಾರ ಕೆಲಸ ಮೇಲೆ ಅವ್ರು ಹೋಗಕತ್ತಾರ, ಮಾಡೋಕ್ಕಂತೂ ಸ್ವಲ್ಪ ಕಷ್ಟ ಸರ್.
ನಾಲ್ಕು ಮಂದಿ ಇದ್ದವ್ರು ಮಾತ್ರ ವ್ಯವಸಾಯ ಮಾಡ್ಬೋದು.
ಹೌದು.
ಈಗ ಅದಿಷ್ಟೇನು ಹೊಲ ಐತೆ, ಅದನ್ನ ಕಾಪಾಡ್ಕೊಂಡು ಹೋಗೋದೇ ನಮ್ಮ ಕರ್ತವ್ಯ ಆಗ್ಯದ ಸರ್.
ಹೌದೌದೌದೌದು.
ಹೆಚ್ಚಿಗೆ ಮಾಡೋಕ್ಕೇನು ಅವಶ್ಯಕತೆ ಇಲ್ದಂಗೆ ಆಗ್ಯದ.
ಹ್ಮ್ ಹ್ಮ್ ಯಾಕಂತಾರೆ ಈಗ ನೋಡಿ ಹೇಳ್ತಾರೆ, ಲೇಬರ್ ಸಮಸ್ಯೆ ಬಹಳ, ಇರೋದನ್ನೇ ಕಾಪಾಡ್ಕೊಂಡು ಹೋಗೋದು ದೊಡ್ಡ ಸಮಸ್ಯೆಪ್ಪ ಅಂತ ಹೇಳ್ತಾರೆ.
ಅದೇ ನಾವು ಅಂದಿವಲ್ಲ ಸರ್, ಇರೋದು ಕಾಪಾಡ್ಕೊಂಡು ಹೋಗೋದೇ ದೊಡ್ಡ ಸಮಸ್ಯೆ ಸರ್ ಅದಷ್ಟು.
ಹೌದು. ಜೊತೆಗೆ ಏನಾದರೂ ಕೋಳಿ ಸಾಕಾಣಿಕೆ, ಏನಾದರೂ ನಾಲ್ಕು ಟಗರು ಮನೆ ಮುಂದೆ, ನಾವು ಕೆಲಸ ನಡೆದಂಗೆ ನಡೀತಿರ್ತದ, ಸ್ವಲ್ಪ ಒಂದ್ರ ಜೊತೆ ಇನ್ನೊಂದು, ಅದು ಚಲೋ ಇನ್ಕಮ್ ಕೊಡುತ್ತೆ ನಮಗಿದು.
ಮಾಡ್ಬೇಕು ಸರ್. ಕೋಳಿ ಸಾಕಾಣಿಕೆ ಟ್ರೈನಿಂಗು, ಕುರಿ ಸಾಕಾಣಿಕೆ ತೊಗೊಂಡಿವಿ, ಅದನ್ನು ಒಂದು ಮಾಡ್ಬೇಕಂತ ಮಾಡಿವಿ ಈ ವರ್ಷ.
ಹ್ಮ್
ಇಲ್ಲ ನಾಳೆ ತೋಟ, ಮೋಸಮ್ ತೋಟ ಬೆಳೆ ಬಂತಪ್ಪ ಅಂದ್ರೆ ಅದರಲ್ಲಿ ಏನು ಹಚ್ಚೋದೇನಿಲ್ಲ, ಈ ಬೆಳೆ ಇದು ಹಚ್ಚಂಗಿಲ್ಲ, ಅದರಲ್ಲಿ ಏನು ಕುರಿ ಸಾಕ್ಬೇಕಂತ ಒಂದು ಪ್ಲಾನ್ ಇದೆ ಸರ್.
ಹ್ಮ್ ಹ್ಮ್ ಅಂತಂದ್ರೆ ನಮ್ಗೆ ಏನಾದರೂ ಈಗ ಸಿಗ್ತದೆ ನಿಮ್ಗೆ, ತೊಗರಿ ಹಾಕ್ತೀರಿ, ಜೊತೆಗೆ ಭತ್ತದ ಹುಲ್ಲು ಸಿಗ್ತದೆ, ಮತ್ತೆ ಸಣ್ಣ ಪುಟ್ಟ ಮೋಸಂಬಿ ತಪ್ಪಲಾವು ಇವು ನಡಬರ್ಕ ಹುಲ್ಲು ಗಿಲ್ಲು ಸಿಗ್ತದ. ಅದನ್ನೇ ನಾವು ಸ್ವಲ್ಪ ಕಿತ್ತಾಕಿವಪ್ಪ ಅಂತಂದ್ರೆ ಮೇಕೆ ಅಂತಿರ್ತಾವ.
ಇರ್ತವೆ ಇರ್ತವೆ ಸರ್, ಮಾಡ್ಬೋದು.
ಹ್ಮ್ ಹ್ಮ್
ಅದೇ ಮೋಸಮ್ ತೋಟ ನಾಳೆ ನಾವು ಈ ಬೆಳೆ ಬಿಟ್ಟೇವು ಅಂದ್ರೆ 100% ಮಾಡ್ಬೇಕು ಅನ್ನೋದು ಒಂದು ಐತೆ ಸರ್. ಮಾಡಕ್ಕೆ ನಾವು ಪ್ಲಾನ್ ಮಾಡಿ
ಹ್ಮ್ ಮೋಸಂಬಿ ತೋಟ ನೋಡ್ರಿ, ಚಲೋ ಕೈ ಹಿಡಿತದಂತ ನಿಮ್ಗೆ ಆಸೆ ಅದ ಮೋಸಂಬಿ?
ಆಸೆ ಅದ ಸರ್, 100% ಆಸೆ ಅದ ಸರ್.
ಯಾಕಂತಂದ್ರೆ ಈಗ ಹಾಕಿದ್ಮೇಲೆ ರೇಟ್ ಸಿಗ್ಲಿಲ್ಲ ಅಥವಾ ಒಂದ್ಸಲ ರೇಟ್ ಸಿಗ್ಲಿಲ್ಲ ಅಥವಾ ಒಂದ್ಸಲ ರೇಟ್ ಸಿಗ್ಲಿಲ್ಲ, ಹಂಗೆ ಮಾರ್ಕೆಟ್ ನಮ್ ಕೈಗಿಲ್ಲ.
ಎಲ್ಲ ಈಗ ಒಂದು ವರ್ಷ ಲಾಸ್ ಆದ್ರೆ ಮತ್ತೆ ಇನ್ನೊಂದು ವರ್ಷ ಬರ್ತದಂತ ರೈತ ಯಾವಾಗೂ ಇದು ರೇಟ್ ಬರ್ತದಂತ ಹಾಕಂಗಿಲ್ಲ ಸರ್, ಬಂದೇ ಬರ್ತದಂತ ಒಂದು ಗ್ಯಾರಂಟಿ ಕೂಡ ಯಾವುದೇ ಬೆಳೆ ಹಚ್ತಾನೆ ಸರ್.
ರಮಂಜನರು ಮತ್ತೆ ತರಕಾರಿ ಗಿರ್ಕಾರಿ ಹಾಕಕ್ಕೆ ಏನಾದ್ರು ಮನಸ್ಸು ಮಾಡಿಲ್ಲ ನೀವು?
ತರಕಾರಿ ನಮಗೆ ಸಿಟಿ 27 ಕಿಲೋಮೀಟ್ರ್ ಆತ ಸರ್ ರಾಯಚೂರು. ಆ ಕಡೆ ಆಂಧ್ರದಲ್ಲಿ ಆಯೋಜ ಅಂತನೂ ಅದನ್ನು 27 ಕಿಲೋಮೀಟ್ರ್ ಆತ ಸರ್.
ನಡ್ಬರ್ಕದಿರಿ ನೀವು?
ನಾವು ನಡ್ಬರ್ಕಿದೀವಿ, ನಾವು ಮಾರ್ಕೆಟ್ಗೆ ತರವಕ ನಮ್ಗೆ ತ್ರಾಸಿನ ಸಲುವಾಗಿ ನಾವು ಇದು ಕಾಯಿ ಪಲ್ಯ ಏನು ಹಚ್ಚಿಲ್ಲ ಸರ್.
ಹ್ಮ್ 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 ನಿಮ್ಮ ಭಾಗದಲ್ಲಿ ತರಕಾರಿ ಕಡಿಮೆ?
ಇಲ್ಲಾಂದ್ರೆ ತರಕಾರಿ ಹಚ್ಚೋರಿ. ಇಲ್ಲ, ಪೂರ ಕಡಿಮೆ ಸರ್ ಇನ್ನು.
ಹ್ಮ್ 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 ಹೇಗೆ ಅನಿಸ್ತೀರಿ ಒಕ್ಕಲ್ತನ ನಿಮ್ಮ ತಂದೆಯವ್ರ ಕೈ ಮೇಲೆ ತಾವು ಮಾಡ್ಕೊಂಡ್ಮೇಲೆ ಒಕ್ಕಲ್ತನದಲ್ಲಿ ಏನಾದ್ರು ಚಲೋ ಮಾಡ್ಕೊಂಡಿದ್ದು, ಮನೆಗೆ ಕಟ್ಸ್ಕೊಂಡಿದ್ದು, ಮತ್ತೆ ಏನಾದ್ರು ನಮ್ ಸಾಲ ಇರ್ಲಾರ್ದಂಗ ಹೆಂಗಾರ ನಿಮ್ಗೆ ಖುಷಿ ಅದ?
ಕಡಿಮೆ. ಏ ಪರವಾಗಿಲ್ಲ. ಏ ನಮ್ಗಂತೂ ಖುಷಿ ಅದ ಸರ್, ಮನೆ ಕಟ್ಸ್ಕೊಂಡಿವಿ.
ಹ್ಮ್
ಅಪ್ಪವ್ರು ಒಂದೇ ಮನೆಯಲ್ಲಿ, ನಾವೆಲ್ಲ ಒಂದು ಕುಟುಂಬ ಇದ್ವಿ. ನಾವು ಮೂವರು ಮೂವರ್ಗೂ ಮನೆ ಕಟ್ಕೊಂಡಿವಿ.
ಹ್ಮ್
ಎಲ್ಲರೂ ಆರಾಮಿದ್ದೀವಿ ಸರ್ ಈಗಂತೂ.
ಒಳ್ಳೇದ್ರಿ, ಭಾಳ ಖುಷಿ ಆಯ್ತು ನಿಮ್ಮ ಜೊತೆ ರಾಮಾಂಜಲಿ ಅವರೇ ಮಾತನಾಡಿ. ಯಾಕಂತಂದ್ರೆ ತಂದೆಯವ್ರ ಕಾಲದ ಮೇಲೆ ತಾವು ಒಕ್ಕಲ್ತನವನ್ನ ಮಾಡಿ SSLC ಮುಗಿಸ್ಕೊಂಡು ಕೃಷಿಯತ್ತ ಬಂದ್ರಿ. ಇರುವಂಥ 10 ಎಕರೆ ಭೂಮಿಯಲ್ಲಿ ಬೇರೆ ಬೇರೆ ವೈವಿಧ್ಯಮಯ ಬೆಳೆಗಳನ್ನ ತಾವು ಹಾಕೊಂಡಿದ್ದೀರಿ. ತಾವು ಹೇಳಿದ್ರಿ ಒಂದೇ ಬೆಳೆನ ಹಾಕೋಬಾರ್ದು, ಬೇರೆ ಬೇರೆ ಬೆಳೆನ ಹಾಕೊಂಡ್ರೆ ಯಾವ್ದಾರ ಒಂದು ಕೈ ಹಿಡಿತದೆ ಅಂತ ಒಂದು ವಿಚಾರ. ಈ ಕಡೆ ನಮ್ಮ ರೈತ ಬಾಂಧವರು ಗಮನಿಸಬೇಕು. ತಾವು ಹೇಳಿದ ಪ್ರಕಾರ ಹಾಕಿದ್ರೆ ಮೆಣಸಿನಕಾಯಿ ಹಾಕ್ಬಿಡೋದು, ಹಾಕಿದ್ರೆ ಹತ್ತಿ ಹಾಕ್ಬಿಡೋದು, ಒಂದೇ ಬೆಳೆನ ಹಾಕಿದಾಗ ಏನಾಗುತ್ತೆ, ಮಾರುಕಟ್ಟೆಯಲ್ಲಿ ನಮಗೆ ಬಿದ್ದಾಗ ಕೈ ಸುಟ್ಕೊಂಡ್ಬಿಡ್ತೀವಿ. ಹಾಗಾಗಿ ತಮ್ಮ ತೋಟಗಾರಿಕೆ ಸಾಧ್ಯವಾದಷ್ಟು ಈಗ ತಾವು ಮೋಸಂಬಿ ಬೆಳೆಯನ್ನು ಹೊಸದಾಗಿ ಹಾಕೊಂಡಿದ್ದೀರಿ. 3 ವರ್ಷದ ಬೆಳೆ ಆಯಿತು, ಇನ್ನು ಮುಂದಿನ ವರ್ಷ ತಮ್ಮದು ಹಣ್ಣುಗಳು ಕೈ ಸೇರುವಂತಹ ಒಂದು ಸಮಯ. ನಿಮ್ಮ ಕೃಷಿ ಅನುಭವ ಮತ್ತಷ್ಟು ಮೇಲಕ್ಕೆ ಹೋಗಲಿ, ನಿಮ್ಮ ಪ್ರಯತ್ನಗಳಿಗೆ ಆ ದೇವರು ಕೈ ಹಿಡಲಿ. ನಿಮ್ಮೊಂದಿಗೆ ಕೆಲವು ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕೆ ರಾಮಾಂಜಲಿ ಅವರೇ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಕೆಳಗಡೆ ಇದುವರೆಗೂ ರಾಯಚೂರು ತಾಲೂಕಿನ ಮಾಲದೊಡ್ಡಿ ಗ್ರಾಮದ ರೈತರಾದಂಥ ರಾಮಾಂಜನೇಯ ಅವರ ಕೃಷಿ ಅನುಭವಗಳನ್ನು ಕೇಳಿದರೆ. ಇವರನ್ನು ಸಂದರ್ಶಿಸಿದವರು ಅಮರೇಶ್ ಹಾಸಿಹಾಳ್.